ನೀನು ನಿನ್ನ ಬಿಡ್ಲಪ್ಪ, ತುನ್ನಿ ರೊಕ್ಕ ಶಾರ್ಟ್ ಬರಾಕ್ ಮಾಡ್ದಂಗ.
ಏ ಹಂಗಲ್ಲಿಪ್ಪ, ನೀನ ಕೈಯಾಗ ನೋಡಿ ಆರಾಮ್ ಆರಾಮ್ಡಿ ತಿನ್ನಾವ್, ದಿನ ಸಿದ್ದು ತಿನ್ನಾವ್, ಆರಾಮ್ಡಿ ತಿನ್ನಾತಿ.
ಹಾಂ, ನಿನ್ನೆ ನೀ ಏನು ಬಿಟ್ಟಿ? ಐಸ್ ಕ್ರೀಮ್ ತಿನ್ನೇನೆ ಗಿರ್ಮಿಟ್ ತಿನ್ನೆ ಮಾಡಿದಲ್ಲ.
ಏ
ಹಾ ಸೊಳೆ ಮಗನ, ಈ ಪೇಮೆಂಟ್ದಾಗ ಇಬ್ರದ್ದು ಕಟ್ ನೋಡು.
ತಿಂದಿದ್ ನೀನ, ನಂದು ಯಾಕೆ ಕಟ್ ಮಾಡ್ತಾರಲಿ ಪೇಮೆಂಟ್?
ಹಾಂ, ನೀನು ತಿಂದಿಲ್ಲ?
ಏ ತಿಂದಿ ತಿಂದ ಹಂದಿ ಹಂಗ ಆಗತ್ತಿ ಅಲ್ಲಿ.
ಏ ಹಾಪ್ ಸೊಳೆ ಮಗನ, ನಿನ್ನೆ ಬಡ ಬಡ ಹೋಗ್ಯಾರ ಕಡ್ಲೆ ಮಾರಕ್ ಬಂದಂತ ಕಡ್ಲಿ ತಿಂದಿ, ಏನು ಐಸ್ ಕ್ರೀಮ್ ಬಂದು ಅಂತ ಐಸ್ ಕ್ರೀಮ್ ತಿಂದಿ, ಅಟ್ಟೆಲ್ಲ ತಿಂದು ಮಟನ್ ಮಾಡ್ಕಾರ ಈಗ ನನ್ನ ಮೇಲೆ ಬರಾಕತ್ತಿ. ಹೋಗ್ಬಾ ಈಗ, ಇಬ್ಬರದು ಅರ್ಧ ಅರ್ಧ ಪೇಮೆಂಟ್ ಕೊಟ್ಟ.
ಮತ್ತೆ
ಪಟ್ ಪಟ್ ಹಾಕ್ಲಿ, ಗಾಡಿ ನಿಂದ್ರಾತಾವ.
ಜೀರೋ ಜೀರೋ ಐತ್ ನೋಡ್ರಿ.
ನನ್ನ ಕಡೆ ಗಾಡಿನ ಬರಾಕತ್ತಿಲ್ಲ ನೋಡ್ಲಿ. ಅಬ್ಬಾ, ಬೆಳಿಗ್ಗೆ ಎದ್ದುಗಳ ಮುನ್ನೂರು ರೂಪಾಯಿ ದುಡ್ದಿಲ್ಲ. ನಾ ಇಲ್ಲೇ ನಿಂದಿರ್ತೇನೆ, ನೀ ಆಚೆ ಕಡೆ ಹೋಗು.
ಏ ಹೋಗ್ಲಿಪ್ಪ ಮಬ್ಸುಳ ಮಗನೇ.
ಏನ ಹಾಪ್ ಸೊಳೆ ಮಗನ, ಆಚೆ ಕಡೆ ಹೋಗ, ನಾ ಇಲ್ಲಿ ನಿಂದಿರ್ತೇನೆ.
ಏ ಏ ನಂದು ಇಲ್ಲೇ ಐತಲ್ಲೋ, ದಿನ ಇಲ್ಲೇ ಕೊಡ್ತಾರ ನಂದು.
ಏನು ಇಲ್ಲೇ ಕೊಡ್ತಾರೆ?
ಇವತ್ತಿಲ್ಲ ಅಡಾನ ನೀನ.
ಹಾಂ, ಇಲ್ಲಿ ಹೋಗು, ಇವತ್ತು ಫಸ್ಟ್ ಊರಿಗೆ ನಾನು ಮಾಡ್ತೇನೆ.
ಏ ನಿಂದ ಅಲ್ಲೇ ಹೋಗ್ಲಿಪ್ಪ, ಅಲ್ಲೇ ಐತಿ ನಿಂದ.
ಆಗ ನಾ ಸರ್ಗೆ ಹೇಳ್ತೇನೆ ನೋಡು.
ಏ ಸರ್ ಹೇಳಿ, ನಂದು ಇಲ್ಲೇ ಐತಿ ಸರ್ ದಿನ ಅಂತನ್ರಿ ನಾ.
ಓ ಯಪ್ಪ, ಹಗರ್ ಬಾರ್ ಹೋ ಮರ, ಅರ್ಜೆಂಟ್ ಅರ್ಜೆಂಟ್ ಐತಿ.
ಹಾಕು ಪಟ್ನ ಪಟ್ನ ಹಾಕು.
ಐ
ಐದ್ನೂರು ರೂಪಾಯ್ದಾಗ ಫುಲ್ ಟ್ಯಾಂಕ್
ಹಾಕೆ ನೋಡಂಗಾರ ಪಟ್ನ.
ಹಾಕು ಪಟ್ನ.
ಅಲ್ಲೋ ಅಣ್ಣ ಹೇಳು,
ಐದ್ನೂರು ರೂಪಾಯ್ದ ಹಾಕು
ಕಾರ್ ಗಾಡಿದ ಅಷ್ಟೇ ತೆಗಿತೀವಪ್ಪ ನಾವು.
ಹಾಕು.
ಏನ
ಕಾರ್ ಗಾಡಿನ ಹಾಕು ಪಟ್ನ ಹಾಕ.
ಏನ್ ಕಾರ್ ಗಾಡಿ? ಏ ತಗೋರೋಪ ತೆಗಿ, ನಮಗೆ ಆಗೋಂಗಿಲ್ಲ ಬಿಡಪ್ಪ, ಆಗೋದಿಲ್ಲ.
ಏ ಹಾಕು ಮರ ಹಾಕ.
ಕಾರ್ ಗಾಡಿ ಇದ್ರೆ ಅಷ್ಟೇ ತೆಗಿತೇವ ನಾವು ನಿನಗೆ.
ಏ ಹಾಕು, ತಲೆ ಕೆಡ್ಸಕ್ಕ ಬೇಡ, ಹಾಕ. ಫುಲ್ ಟ್ಯಾಂಕ್ ಮಾಡಿ ಪಟ್ನ.
ಏ ಅಣ್ಣ ತೆಗಿಯೋ, ಅದನ್ನ ಡಿಕ್ಕಿ ಓಪನ್ ಮಾಡು.
ಏ ಅರ್ಜೆಂಟ್ ಐತೆ ಹಾಕು ಮರ ಹಾಕ.
ನಿನಗೆ ಅರ್ಜೆಂಟ್ ನಂದು ಐತಿ ಅಲ್ಲಿ.
ಐದ್ನೂರು ರೂಪಾಯಿ ಪೆಟ್ರೋಲ್ ಎಷ್ಟು ರೂಪಾಯಿ ಅದು ಹಾಕ್ ಪಟ್ನ.
ಡಿಕ್ಕಿ ತೆಗಿನಿ, ಅವಾಗ ತ ಹಾಕ್ತೇನೆ ನಾನು.
ಏ ಹಾಕು ಪಟ್ನ
ಎಂತ ಬಡ್ಸಿ ಮಗ ಬಂದು ಮರ ಬೆಳಿಗ್ಗೆ ಬೆಳಿಗ್ಗೆ ಎದ್ದುಗಳಿಗೇನ. ಏ ಹಾಫ್ ಹೊಳೆ ಮಗನ, ಸುಳ್ಳ ಭಯಬಾರ್ದು ಅಣ್ಣ, ತೆಗಿಯೋ ಅದನ್ನ.
ಹಾಕು ಪಟ್ನ ಹಾಕ. ಎಟ್ಟಕ್ಕೈತೆ ಹೇಳ ಪಟ್ನ
ಏ ನಿಂದ ಆಗುದು ಹೋಗೋ, ನಿಂದ ಆಗುದು ಹೋಗ್ಲು, ಡಿಕ್ಕಿ ತೆಗಿಬಾರೋಪ,
ಹಾಕು. ಅರ್ಜೆಂಟ್ ಐತಿ, ಅರ್ಜೆಂಟ್ ಇದ್ದಾಗ ಹಿಂಗ್ ಮಾಡ್ತಲ್ಲ ನೀ ಕಾಡಿಸ್ತೀಯ.
ಡಿಕ್ಕಿ ತೆಗೀನಿ
ಸ್ಕ್ಯಾನರ್ ತೆಗಿ ಪಟ್ನ.
ತಗೋಪ್ಪ.
ಮಾಡಿ ನೋಡ್ದ ಹಿಡ್ಕೊ.
ನಿಂಗೇನು ಗೋನು ಹೋಗೈತ್ನ ಏನು ಯಾರ ಹಿಡದ?
ಹಾಕು ಪಟ್ನ ಹಾಕ.
ಅಲ್ಲೋ ತಮ್ಮ, ಇಷ್ಟು ಆ್ಯಟಿಟ್ಯೂಡ್ ತೋರಿಸ್ಬಾರ್ದು. ಇವನ್ ಆ್ಯಟಿಟ್ಯೂಡ್ ಇವ್ ತೋರಿಸ್ಲಿ, ಇವ್ನು ಹೆಂಗೆ ಮಾಡ್ಬೇಕಲ್ಲ ನನಗೆ ಗೊತ್ತೈತಿ, ಮಾಡ್ತೇನೆ ಅಂತ.
ಹಾಕೆ ನೋಡಪ್ಪ ಐದ್ನೂರು ರೂಪಾಯ್ದ
ಡಿಕ್ಕಿ ಹಾಕ್ ಪಟ್ನ.
ಹಡ. ಅಲ್ಲ ಡಿಕ್ಕಿ ಅಂತ ಕಾರ್ ತೊಗೊಂಬಂದಿದ್ರಿ, ಇನ್ನೂ ಎಷ್ಟು ಎಷ್ಟು ತೋರಿಸ್ತಿದ್ದೆ ನೀವು.
ಚಾವಿ ತಾ ಚಾವಿ.
ಏ ಯಾ ಚಾವಿ ಮುಟ್ಟಾತಿಲ್ಲ ಏಪ್ಪ, ಇಲ್ಲ ಐತಿ ಹಿಡಿ.
ಏನಿದ? ಹಾಂ ಚಾವಿ ತಾ.
ಆ ಸೊಳೆ ಮಗನ ಹೌದೊಂದು ರೊಕ್ಕ ಹಾಕಿದಿ
ಹಾಕೇನ್ ನೋಡಿ, ಫೋನ್ಪೇ ಫೋನ್ಪೇ ಹಾಕ್ಯಾನ, ಫೋನ್ಪೇ ಹಾಕ್ಯಾನ.
ಮುನ್ನೂರು ರೂಪಾಯಿ ಯಾವ್ದ್ರ ಕ್ಯಾಶ್ ಸಿಕ್ತಂದ್ರೆ ಪಟ್ನೆ ಕಿಸೆದಾಗ ಹಾಕೋತೀನಿ. ಇಂಥವ್ರಿಗೆ ಹಿಂಗೆ ಮಾಡ್ಬೇಕ್ರಿ. ಆ್ಯಟಿಟ್ಯೂಡ್ ಏಟ್ ಐತಿ ನೋಡ್ರಿ ಒಂದು. ನಾ ಅಂತ ಅವನು ಬಿಟ್ಟ ಮಗ ಅಲ್ಲ ನಾನು, ನನ್ನ ಮುಂದೆ ತೋರ್ಸಾತೇನೆ ಆ್ಯಟಿಟ್ಯೂಡ್. ಮುಂದೆ ಮುಂಜಾನೆ ಬೆಳಿಗ್ಗೆ ಚಲೋ ಕಸ್ಟಮರ್ ಬಂದ, ಇವತ್ತಿಂದ ಎರಡು ದಿವಸ ಒಂದು ದಿವಸ ಪಗಾರ ನನಗೆ ಕೊಟ್ಟು ಹೋದ. ಪುಣ್ಯ ಹತ್ತಲಿ ಅವ್ನಿಗೆ ಹ್ಯಾಂಡ್ರ ಮಕ್ಕಳಿಗೆ. ಬೆಳಿಗ್ಗೆ ಬೆಳಿಗ್ಗೆ ಎದ್ದುಗಳೇ ಒಂದೂರು ರೂಪಾಯಿ ದುಡ್ದೆಪ್ಪ ಪುಣ್ಯಕ್ಕೆ. ಆಚೆ ಕಡೆ ನಿಂತಿದ್ದೆ ಆದ್ರೆ ಆ ಮುನ್ನೂರು ರೂಪಾಯಿ ನುಣ್ಣಕ್ಕೆ ಹೋಗಿರಿ, ಇಲ್ಲಿ ಮುನ್ನೂರು ರೂಪಾಯಿ ಲಾಭ ಕಳ್ಕೊತಿದ್ದೆ ನಾನು. ಇಲ್ಲೇ ಚಲೋ ಆತ ನಿಂತ.
ಹತ್ತು ರೂಪಾಯಿ ಡೀಸೆಲ್ ಹಾಕು. ಅನ್
ಹತ್ತು ರೂಪಾಯಿ ಡೀಸೆಲ್ ಅಲ್ಲಲ್ಲೇ ಪೆಟ್ರೋಲ್ ಪಂಪಿಗೆ ಅದು ಕಿಮ್ಮತ್ತಿಲ್ಲ, ಏನ ಹಾಕೋಂಗ್ ಕಿಮ್ಮತ್ತಿಲ್ಲ.
ಪಟ್ನ ಹಾಕು, ಕುಡು ಸಾಯ್ತದೆ ಪಟ್ನ ಹಾಕು.
ಸಾಯ್ತಿ ಲೇ ಹಾಪ್ ಸೊಳೆ ಮಗನ ಸಾಯ್ತೇನಂದ್ರ ಹತ್ತಿ ಕುಡಿ ಎಣ್ಣೀರು ಕುಡ ಸಾತ್ರ ಸಾಯ್ತಾರ.
ಹ್ಞೂ
ಈ ಡೀಸೆಲ್ ಪೆಟ್ರೋಲ್ ಕುಡ್ದ ಹೊಟ್ಟೆ ಕಳ್ಪಳ ಎಲ್ಲ ಸ್ವಚ್ಛ ಆಕಾವ್ ನೋಡ.
ಏ ಮಬ್ಬಡಿಸಿಕೆ ಸಾಯಕು ಬೇಡ, ಇನ್ನೊಂದು ತಾಸು ಬಿಟ್ಟು ಸಾಯೋಂತ್ರಿ. ನಂಗೆ ಊಟ ಅದು ಮಾಡಿ ಸಾಯಕೊಂತ.
ಹಗಲೇ ಡೀಸೆಲಿಗೆ ರೊಕ್ಕಿಲ್ಲ, ನಿಂಗೆಲ್ಲಿ ಊಟ ಮಾಡಿಸ್ಲಿ. ಹಾಕೋಣ ಹಾಕೋಣ ಹತ್ತು ರೂಪಾಯ್ದ.
ಅಲ್ಲಲೇ ಡೀಸೆಲ್ಗೆ ರೊಕ್ಕ ಇಲ್ಲ ಅನ್ನಕತ್ತಿ, ರೊಕ್ಕ ಅದಾವ ನಿನಗ? ಅಲ್ಲ ಎದ್ರ ಸಮ ಸಾಯವ್ ನೀನ?
ಅಲ್ಲ ಹುಡುಗಾಡ
ಹುಡುಗಾಡಿಗಾಳ ಹಗ್ಗೋಡ.
ಹುಡುಗಾಡ ಹಾಕೋ ಮರ.
ನನಗೆ ಇಪ್ಪತ್ಮೂರು ವಯಸ್ಸಲೇ.
ಅಣ್ಣ ನಿಂಗೆ ಲವರ್ ಅದಾಳು.
ಇಲ್ಲೋಪ ಇಪ್ಪತ್ಮೂರು ವಯಸ್ಸಾತು, ಒಂದ್ ಹುಡುಗಿರು ಬಿದ್ದಿಲ್ಲ.
ತೂ ನಿನ್ನ ಜನ್ಮಕ್ಕ ನಾಯಿ ಕೇಡ್ಲಿ ಹಂದಿ ಕೇಡ್ಲಿ.
ಏ ನಾ ಈ ಕಡೆ ಚಿಲ್ಲ ಬಿಲ್ಲಿ ಮಿನ್ನದ ಗತಿ ಇದೆಯಾ, ಮತ್ತೆ ನಿಮ್ ಬಾಯಿ ಚಲೋ ಚಲೋ ತರ್ಸಾಕ್ ಹೋಗ್ಬೇಡ.
ಅಲ್ಲ ಹಾಕೋ ಮರ, ಜಗಳ ಅದಕ್ಕೆ ಹಾಕ ಹತ್ತು ರೂಪಾಯಿ ಡೀಸೆಲ್ ಹಾಕು.
ಏ
ನೀನು ಹುಡುಗಿಲ್ಲ
ಇಲ್ಲಪ್ಪ.
ಹೇಳಾಕರೆ ನಾಚಿಕೆ ಬರ್ತತಿಲ್ಲೋ ನಿಂಗೆ. ತೂ ನಿನ್ನ ಜನ್ಮಕ್ಕೆ ಎಲ್ಲಾರು ಹೋಗಿ ಸಾತ್ತಾರ ಸಾಯಿ.
ಏ ಹಾಪ್ ಮನ ಪೆಟ್ಟ ಕಜ್ಜಿ ಮತ್ತ ನೋಡ, ಕಾಲಾಗ ಹಾಕಿ ತುಳಿದು ಬಿಡ್ತಾರ ಮತ್ತ. ಅಲ್ಲ ಇಟ್ಟದಿ ಎಟ್ ಮಾತಾಡಕತ್ತಿ? ಏ ಯಪ್ಪ ನೀವು ಹೋಗಿ ಸಾಯ್ದಾದ್ರೆ ಎಲ್ಲಿ ಹೋಗಿ ಸಾಯಾಗಲಿಯಪ್ಪ, ನನ್ನ ಕಡೆ ಯಾಕೆ ಬಂದಿ?
ಹಾಕು ಹತ್ತು ರೂಪಾಯಿ ಹಾಕು.
ಮತ್ತ ಆಮೇಲೆ ಸತ್ ಮೇಲೆ ನನ್ನ ಮೇಲೆ ಬರಬಾರ್ದ.
ಅತ್ತ ಓ ಸಾಯ್ತು ಹಾಕುಪ್ಪ, ಹಾಕು ಹತ್ತು ರೂಪಾಯ್ದ.
ಲೇ ಡೀಸೆಲ್ ಕುಡಿದ್ರ ಸಾಯೋದಿಲ್ಲಪ್ಪ, ಯಾಕೆ ಆಡಾಕತ್ತೀರಿ? ಹೋಗ್ರಲ್ಲ ಊರವ್ರು ಬಿಸಿಲಾಗ ಹೆಂಗ ಸಾಯವನಿ?
ಅಲ್ಲ ಸಾಯ್ತಾನ ಹೊಡಿತೇನೆ.
ಹಾ
ಇವ್ ಕಡ್ಡಿ ಬಿಡಿಗೆ ಇವ್ ಕಡೆ ಕಡ್ಡಿ ಹಾಕೊಂಡು ದಮ್ ಅಂದ್ಬಿಡ್ತಾನ.
ನೀ ಡಮ್ ಅನ್ಕೊಡ್ದಂದ್ರೆ ಇಲ್ಲಿ ಪೆಟ್ರೋಲ್ ಪಂಪ್ ಅಂತ ಬೆಂಕಿ ಹಚ್ಕೊಂಡೆ ಅಂದ್ರೆ ಇದನ್ನು ಡಮ್ ಮನೀಶ್ ಬಿಡ್ತಿ.
ಆಯ್ ಅತ್ತ ಹೋಗ್ತು ಅಣ್ಣ ಹೋಗ್ತು ಅಣ್ಣ.
ಹೊಕ್ಕಿರ ಹೊಕ್ಕಿರಿಲ್ಲ ಕಾಲ್ ಮಾಡ್ಕೊಂಡ್ ಹೊಡಿಲ್ಲ ನಿಮಗ.
ಹತ್ತು ಮಂದಿ ಕೈ ಕೊಟ್ಟಾರು ಅಣ್ಣ, ಹಾಕು.
ನಡಿಲಿ ಏಪ್ಪ ನಡ್ರಿ.
ನಂಗೆ ನಾಲ್ಕು ಮಂದಿ ಹುಡುಗಿಯಾರದಾರ, ನಿಂಗೆ ಎಲ್ಲಿ ಇರ್ತಾರಲೇ ಕರಿಪ್ಯ.
ಅಯ್ಯೋ ಕರಿಯಪ್ಪ ಹೊಡಿತಾನ ಬಾಲಿಪ್ಪ.
ನಿಮ್ದ ಹಾಫ್ ಮಕ್ಕಳ ಅವ್ರು ಅಂದಿದ್ದು ಖರೇನೆ ಐತ್ ಬಿಡಪ್ಪ. ಮತ್ತೆ ಇಪ್ಪತ್ಮೂರು ವಯಸ್ಸಾದ್ರೂ ಒಂದು ಹುಡುಗಿರು ಬಿದ್ದಿಲ್ಲ ನನಗ.
ಅಲ್ಲ, ನೆಲ ಬಿಟ್ಟು ಮ್ಯಾಲ ಕೆದ್ದಿಲ್ಲ, ಮಕ್ಕ ಅನ್ನೋದು ಒಂದ್ರ ಗೈಟೆಗೈತಿ. ನಾಲ್ಕು ನಾಲ್ಕು ಹುಡುಗ್ಯಾರ ಅದಾರತ್ತಿ ಇವ್ರಿಗೆ. ನಾನು ನೋಡಕ್ಕೆ ಪರ್ಸ್ನಾಲಿಟಿ ಇಲ್ಲೋ, ಹೈಟ್ ಇಲ್ಲೋ, ವೇಟ್ ಇಲ್ಲೋ, ಎಲ್ಲದ್ರಾಗೂ ಅದೇ ರೀ. ಅಂದ್ರೂ ಒಂದು ಹುಡುಗಿ ಬೀಳಾಕತ್ತಿಲ್ಲ. ಇನ್ಸ್ಟಾದಾಗ ನೋಡಿದ್ರೆ ಐವತ್ತು ಸಾವಿರ ಫಾಲೋವರ್ಸ್ ಐತಿ, ಚಲೋ ಚಲೋ ರೀಲ್ಸ್ ಮಾಡ್ತೀನಿ. ಇದ್ರು ನನಗೊಂದು ಹುಡುಗಿಯನ್ನು ಮೆಸೇಜ್ ಮಾಡುವಲ್ರಿ. ತೆಳಗಿಂದ ಹಿಡಿದು ಮ್ಯಾಲಿನ ಮಟ್ಟ ಎಲ್ಲ ಅಳಗಾಡಿಸ್ತೀನಿ, ಅಂದ್ರೆ ಒಂದು ಹುಡುಗಿ ಸದಕ್ಕೆ ಮೆಸೇಜ್ ಮಾಡುವಳಪ್ಪ. ಏನು ಮಾಡಲಿ, ಹೆಂಗಾರ ಮಾಡಿ ಸಲ ಪಟಾಯಿಸಬೇಕ. ಈ ಸಣ್ಣ ಸಣ್ಣ ಹುಡುಗರ ಮುಂದೆ ಮರ್ಯಾದೆ ತಕೊಳ್ದ ಬಿಡ್ಬೇಕ. ಇವತ್ತ ನೋಡಪ್ಪ, ಯಾಕೋ ಗಾಡಿನೂ ಕಡಿಮೆ ಆಗ್ಯಾವ, ಕಸ್ಟಮರ್ ಒಬ್ರು ಹಾಕತ್ತಿಲ್ಲ.
ಪೆಟ್ರೋಲ್ ಹಾಕಲೆ.
ಹಂಗೆ ನೋಡತಿಲ್ಲ ಕಿಸ್ಬಾಯ ಹುಡುಗರು ನೋಡಿಲ್ಲ ಸಣ್ಣ ಹುಡುಗರ್ಗ.
ಸಣ್ಣ ಹುಡುಗರು ನೋಡೇನ್ರಿ, ಎಷ್ಟು ತಿಂಡಿಲಿ ಎದ್ದವ್ರು ನೋಡಿಲ್ಲ. ಮತ್ತೆ
ಹಾ, ಯಾಕಲೆ ತಿಂಡಿ ಗಿಂಡಿ ಬಾಳ ಮಾತಾಡಕ್ತಿಯಲ್ಲ, ಯಾಕ ಕರ್ಪೆ?
ಬಾಳಿ ಕಾಲ್ ಮಾಡ್ತಾನ ಹೊಡೆದ್ ಗಿಡ್ದಾನ.
ಏನ ಕರ್ಪೆ, ನೀನು ಮಕ್ಕ ನೋಡ್ಕೊಳ್ಳಿ, ಮಕ್ಕ ಅನ್ನೋದು ಇಡ್ಲಿ ವಡ ಆಗೈತಿ.
ಏ ಇರ್ಲಿ ಬಿಡ ಸಣ್ಣ ಹುಡುಗ.
ಏ ಹೇಳ್ರಿ ನಿಮ್ಮ ಮಗ ನಾವ
ಏ ನೀ ಸುಮ್ಮಿರ್ಲಿ ಈಪ ಒಟ್ಟ ಒಟ್ಟ ಅನ್ಕೊಂಡೆ ಆತನಿ.
ಅಲ್ಲ ಕರ್ಪೆ ಗಿರ್ಪ ಅನ್ನಕತ್ತಾನ. ಮತ್ತೆ ಬಡ ಬಡ ಏನಿಲ್ರಿ, ತೈ ಕಟ್ಸ್ಕೊಲ್ಲ, ಪೆಟ್ರೋಲ್ ತಗೋ ಮೈ ಮೇಲೆ ಹೋಗಿ ಬೆಂಕಿ ಹಚ್ಚಿ ಬಿಡ್ತಾನ ನೋಡ.
ಏ ಸಣ್ಣ ಯಪ್ಪ ಬಿಡು, ಮೈ ಬೆಂಕಿ ಹಚ್ಚಾವಂತ.
ಮತ್ತ ಅಲ್ರಿ ಕರ್ಪೆ ಚಡ್ಡಿ ಕಳೀರಿ ಅವ್ನು.
ಹಾಂ ಪೆಟ್ರೋಲ್ ಹಾಕ್. ಎಲ್ಲಿ ಇದಕ್ಕೆ?
ಏ ಟ್ಯಾಂಕ್ಯಾಗ ಹಾಕಲೆ.
ಈ ಚಡ್ಡಿ ಹಿಂಗೆ ತೆಗೀರಿ, ಇದು ಅಲ್ಲಿ ಹಿಂಗೆ ತೆಗೀರಿ.
ಹಾಂ ತೋ ನೀ ಮಷಿನ್ದು ಐವತ್ತು ರೂಪಾಯ್ದಾಕೆ.
ಹಾ
ಎಲ್ಲೈತ್ಲಿ ನಿಂದೆ?
ಏ ಟ್ಯಾಂಕಿ ರೀ.
ಏ ಸಾರಿ ಟಾಕಿಲ್ಲಪ್ಪ. ಹಾಕ್ಪ.
ಏ ಬಾಡೆ ಮಗನ, ಇಲ್ಲಿ ಐತಿ ಟ್ಯಾಂಕಿ.
ಮತ್ ಮುಚ್ಚಳ ತೆಗಿಯೋದ್ರ.
ಏ ಎಲ್ಲೆಲ್ಲ ಹಾಕತ್ತಿಲ್ಲಪ್ಪ. ಏ ನೀನು ತೆಗಿಲ್ಲ ಸುಮ್ಮನೆಪ್ಪ ಕುಂತ ಬಿಡ್ತಿ
ಏ
ಹಾ ಮುಚ್ಚಳ ತೆಗಿಲ್ಲ ಅಂದ್ರೆ ಎಲ್ಲಿ ಸಿಕ್ಕಲ್ಲಿ ಹಾಕ್ಬಿಡೋರು, ನಿಮ್ಮ ಹೋಲಿ
ಹಂಗೆ.
ಹಾ
ಹಾಕ್ಬಿಡೋರು ನಾವು.
ಹಾಕ್ಪ.
ಹಾಕ ಶಾಣೆ ಅದಿ.
ಹ್ಞೂ
ಜೀರೋ ನೋಡಿ ಅಲ್ಲೇ
ಅಲ್ಲಂತ ಕೊಡು. ಹಾ ನೋಡಂತು.
ಹಾಕ್ಯಂತ ತಗೋರಿ, ಬರೋಬ್ಬರ ಐತಿ. ಅಷ್ಟು ಮೀರಿ ತಪ್ಪಿದ್ರೆ ಅಲ್ಲಿ ಕ್ಯಾಮ್ರಾ ಐತಿ.
ಯಾವ ಗೊತ್ತಿಲ್ಲ,
ಹಾಂ
ಹಾ
ಹೇಳ ಬರ್ಲಪ್ಪ ಮಂದಿದ.
ಆಗತ್ ತಗೋಲಿ.
ಲೇಗಿ ಅಂದ್ಮೇಲೆ ಕಾಲ್ ಮಾಡ್ದವ್ರು ಹೆಡ್ ಗಿಟ್ಟ ನಾವು ನಿಂಗೆ ಮರ್ಯಾದೆ ಅಂತ ಹೇಳೋದು ಗೊತ್ತದನ.
ಏ ಅನಾರ ಹೇಳ್ತಿರಿಲ್ರಿ ಲೇಪ ಅಂತ ಭಾಳ ಮಾತಾಡಕತ್ತಾನಲ್ಲ ಅವ. ಏನೇ ಇಂಕಿ ದೊಡ್ಡವ್ ನನ್ನ ಮಗ ಅದಾನ್ರಿ.
ಇರ್ಲಿ ಸಣ್ಣ ನಾವು ಸಂಭಾಸ್ಕೊರು ಮರ. ಹಾಂ ಮದುವೆ ಆಗೈತಿ ನಿಂದ?
ಹಾಂ ಮತ್ತೆ ಆಗೈತ್ರಿ.
ಏ ಕಿಸಬಾಯಿ ಮುಖ ನೋಡಿದ್ರೆ ನಂಗೆ ಅನ್ಸವಲ್ಲಪ್ಪ.
ಹಾಂ ಅನ್ಸುದಿಲ್ಲ ಅಟ್ಟ ರೀ.
ಎಲ್ಲರೂ ಹೆಂಡ್ತಿ ಓಡಿ ಹೋಗಿದ್ರ ಗತಿ ಕಾಣತ್ತೀನಿ. ಓ ಈಗ ಕ್ಯಾಶ್ ಕೊಡ್ಲಿ.
ಮತ್ತೆ ಕೊಡ್ರಿ ಕ್ಯಾಶ್
ಅಲ್ಲೇ
ಇಲ್ಲಪ್ಪ,
ಗಾಡಿ ಮೇಲೆ ಹಾಕೊಂಡೆ. ಎ ಟಿ ಎಮ್ ಐತೇನ್ರಿ?
ಕೊಡ್ರಿಪ್ಪ. ರೂಪಾಯಿ ಸಂಬಂಧ ಕಾರ್ಡ್ ಮಿಷನ್ ತರ್ಬೇಕು ಇಲ್ಲಂತ ಹೇಳಿ ಸುಮ್ಮನೆ. ಅಣ್ಣಾರ ಕಾರ್ಡ್ ಮಿಷನ್ ಇಲ್ರಿ, ಐವತ್ತು ರೂಪಾಯಿ ಕ್ಯಾಶ್ ಕೊಟ್ಟು ಹೋಗ್ಬಿಡ್ರಿ, ಇಲ್ಲಾಂದ್ರೆ ಫೋನ್ಪೇ ಮಾಡಿ ಹೋಗ್ರಿ.
ಮತ್ತೆ ಏ ಕಾರ್ಡ್ ಎದಕ್ಕೆ ಇಟ್ಟಿಲ್ಲ? ಇದಿಲ್ಲ ಕಾರ್ಡ್ ಮಷಿನ್ ಇದೆ
ಮಿನಿಮಮ್ ಐದ್ನೂರು ರೂಪಾಯಿ ಐತ್ರಿ ಅದು. ಐದ್ನೂರು ರೂಪಾಯಿ ಮೇಲೆ ಮಾಡ್ರಿ, ನಾನು ನಿಮ್ಗೆ ಹಿಂಗೆ ಹಾಕಿ ಕಳಿಸ್ತೇನೆ.
ಇಲ್ಲ ಅಲ್ಲೇ. ಐವತ್ತು ರೂಪಾಯಿ ಸಂಬಂಧ ಐದ್ನೂರು ರೂಪಾಯಿ ಮಾಡೋದು ಮತ್ತೀಗ.
ನಮಗೆ ಸಂಬಂಧ ಇಲ್ರಿ ಅದು. ಐವತ್ತು ರೂಪಾಯಿ ಸಂಬಂಧ ಕಾರ್ಡ್ ಮಿಷನ್ ರೀ. ಹಾಂ
ಇವನ್ ತೊಗೊಂಬಿಡ ಇದ್ರ ಅವ್ನ ಕಡೆ.
ತಗೊಂಬ ಕಾರ್ಡ್ ಮಿಷನ್.
ಏನು ಏ ಹೋಗ್ಲಿಯಪ್ಪ, ಈಗ ಅಟ್ಟು ರೊಕ್ಕ ಕೊಟ್ಟು ಹೋಗ್ರಿ.
ಏ ಬಿಡ ಸಣ್ಣವ ನಾನು
ಮತ್ತೆ ಹೇಳ್ರಿ ಅಂಕಲ್ ಅವಂಗ.
ಏ ನೀನು ಸುಮಿರ್ಲಿ, ಒಟ್ಟು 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 ಮಾಡ್ಕೊಂಡೆ. ಹತ್ತು ತಗೋಪ, ನಿಂದೈತಲ್ಲ ಹತ್ತು ರೂಪಾಯಿ.
ಇಲ್ಲಿಪ್ಪ, ಆಗಲೇ ತೊಗೊಳಕ್ ಹಾಕ್ತೇನಲ್ಲ ಇಲ್ಲ ಅಂತ.
ಹ್ಞೂ ಚೆನ್ನಾದ್ರಿ ಬಂದು ಪೆಟ್ರೋಲ್ ಹಾಕೋದಾದ್ರೆ ರೊಕ್ಕ ಇದ್ರು ನೋಡ ಕಾರ್ಡ್ ತಂದು ಕೊಡಕತ್ತ, ನೀನು ಹಂಗೆ ಕಳಿಸ್ತೇನಂತ ಮಾಡಿನ.
ಹೋಗಪ್ಪ. ಗುಟ್ಕಾ ಗಿಟ್ಕಾ ಇಟ್ಕೊಂಡಿರ್ತೀವಿ.
ಹೋಗು ನಡಿ, ಮಕ್ಕ ತಕ್ಕೊಂಡು ಹೋಗು.
ಪೆಟ್ರೋಲ್ ತಗೊಂಡ್ ಮುಗಳ ಹಾಕು.
ನಡಿ ನಡಿ.
ಯಾಕಲ್ಲ ಕರ್ಪೆ.
ಬಾ ಇಲ್ಲಿ ಇಲ್ಲಿ ಬಾಡ್ಯಾನ ಮಗನ, ಹೊಳ್ಳಿ ಬಂದೆ ಅಂದ್ರೆ ನಿನ್ನ ಸೊನ್ನ ಕಸ್ಕೊಂಡು ಕಳಿಸ್ತೇನೆ. ಬಾ ಇನ್ನೊಮ್ಮೆ.
ಏನ್ಲಿ ಮಲ್ಯ, ಭಾಳ ರೊಕ್ಕ ಅನ್ಸತ್ತಿಯಲ್ಲ,
ಏ ಮಾಡ್ತಿ ಬಿಳ್ಳಿಪ್ಪ ಮರಿಯ.
ಯಾಕ್ಲಿ?
ಒಂದು ಇಲ್ಲಿ ಅಲ್ಲ, ಒಬ್ಬ ಬಂದ ಫುಲ್ ಎಟ್ಟು ಹಿಂಗಂತ ಒಂದು ಮಕ್ಕ ಅದ.
ಹಾಂ
ಹಿಂಗೆ ಮಾಡಿ ಮಾಡಿಕಾರ ಐದ್ನೂರು ರೂಪಾಯಿ ಹಾಕಿಸ್ಕೊಂಡ, ಅದ್ರಾಗ ಎರಡು ನೂರು ರೂಪಾಯಿ ಹಾಕಿಕ್ಯಾರ ಮುನ್ನೂರು ರೂಪಾಯಿ ಹೊಡ್ಕೊಂಡಿ.
ಹಾಂ
ಇನ್ನೊಬ್ಬ ಬಂದ, ಹತ್ತು ರೂಪಾಯಿ ಡೀಸೆಲ್ ಹಾಕೋಣ ನಾ ಸಾಯ್ಬೇಕಂತಂದ, ಪಡ್ ಪಡ್ ಎರಡು ಬಡ್ದು ಕಳ್ಸೀನಿ. ಇನ್ನೊಬ್ಬ ಬಂದ್ರೆ ಹಾಪ್ ಸುಳೆ ಮಗ ಆ ಟ್ಯಾಂಕ್ ಮೇಲೆ ಕುಂತಾನ, ಹೋಗಿ ಬಡ ಬಡ ಚೊಣ್ಣದಾಗ ಪೆಟ್ರೋಲ್ ಹಾಕ್ಬಿಟ್ನಿ. ಹಾಕೊಡ್ದ ಅಂದ್ರೆ ಹೋಗ್ಬೇಕಾರೆ ಕರ್ಪೆ ಅಂದ್ ಹೋಗ್ಕಂಡ್ಲಿ ಅವ. ಎಷ್ಟು ತಿಂಡಿ ಅವ್ರು ಮಾಡ್ದೆ
ಅಲ್ಲಿ ಅಗ್ರೆಸ್ ತಿನ್ನಿಸ್ ಬಾ, ನಮ್ದಿದ್ದಾಗ ಹೆಂಗೆ ದಿಂಗ್ತಿಯಲ್ಲ.
ಕಿವು ಮಡ್ಡಿ ಬಿಗಿಲ್ ನಾವು ಹೈಕ್ಯ ಆ ಸುಳೆ ಮಗನ ಬ್ಯಾಟ ಹಚ್ತಿ ಶಾರ್ಟ್ ಬಂದಾಗ ಆಮೇಲೆ ನನ್ನ ಮೇಲೆ ಉರ್ಕೋತಿ. ಹೋಗ್ಲೇಪ್ಪ,
ಮೊನ್ನೆ ನೀ ನಮ್ಮದು ದೆಂಗಿದೆಲ್ಲಿಪ್ಪ.
ಈಗ ನನ್ನ ಕಡೆ ರೊಕ್ಕಿಲ್ಲ, ಹೋಗಿ ನಡಿ ಹೋಗಿ. ಮುನ್ನೂರು ರೂಪಾಯಿ ಹುಡುಗ ನೀವು.